ಪ್ಲೇಟ್ ಏನಾರ ಎಷ್ಟ ಎಷ್ಟೈತೆ ಅದು ಚಿಕ್ಕ ಪ್ಲೇಟ್ ಹೆಂಗ್ ತಿಂತಾರೆ ಅಷ್ಟು ಚೆಲ್ಗಿಲ್ ಬಿಡ್ತಾರೆ ಅನ್ನಲ್ಲ.
So hi hello everyone, welcome back to Thaja Street food. ನಾವಿವತ್ತು ಇನ್ನೊಂದು ನಾನ್ ವೆಜ್ ಊಟ ಮಾಡೋದಕ್ಕೆ ಬೆಳಗ್ಗೆ ಬೆಳಗ್ಗೆ ಬಂದ್ಬಿಟ್ಟಿದ್ದೀವಿ ಶೇಷಾದ್ರಿಪುರಂ ಕಾಲೇಜ್ ಹತ್ರ, ಯಲಹಂಕ ನ್ಯೂ ಟೌನು ಶೇಷಾದ್ರಿಪುರಂ ಕಾಲೇಜ್ ಹತ್ರ ಒಂದು ಓಮ್ನಿ ಗಾಡಿನಲ್ಲಿ ಒಂದು 15 ವರ್ಷದಿಂದ ನಾನ್ ವೆಜ್ ಊಟ ಕೊಡ್ಕೊಂಡು ಬರ್ತಿದ್ದಾರೆ. ಬೆಳಗ್ಗೆ ಮಧ್ಯಾಹ್ನ ಎರಡೂ ಟೈಮ್ ಸಿಗುತ್ತೆ. ಬಟ್ 8 ಗಂಟೆಗೆ ಸ್ಟಾರ್ಟ್ ಆಗೋಗುತ್ತಂತೆ. 8 ಗಂಟೆಗೆ ಜನ ಬಂದು ನಾನ್ ವೆಜ್ ಊಟ, ಮುದ್ದೆ, ಪರೋಟ, ಚಪಾತಿ ಜೊತೆ ಚಿಕನ್ನು, ಮಟನು, ಬೋಟಿ, ತಲೆ ಮಾಂಸ, ಈ ಥರ ವೆರೈಟಿ ವೆರೈಟಿ ನಾನ್ ವೆಜ್ಜು ಸಿಗುವಂಥ ಜಾಗ. ಸಿಕ್ಕಾಪಟ್ಟೆ ಸ್ಟೂಡೆಂಟ್ಗೆಲ್ಲ ಬರ್ತಾರಲ್ಲ ಇಲ್ಲಿ ಬೆಳಗ್ಗೆ ಬೆಳಗ್ಗೆ, ಅದಕ್ಕೋಸ್ಕರ ಅವ್ರು ಬೆಳಗ್ಗೆನೇ ಸ್ಟಾರ್ಟ್ ಮಾಡ್ತಾರಂತೆ. ಆಮೇಲೆ ಸ್ಟೂಡೆಂಟ್ ಬಿಟ್ಟು ಬೇರೆ ಆಟೋ ಡ್ರೈವರ್ಸ್ಗಳಾಗಿರ್ಬೋದು, ಕೆಲಸಕ್ಕೆ ಹೋಗುವಂಥವ್ರಾಗಿರ್ಬೋದು, ಮನೇಲಿ ಬ್ರೇಕ್ಫಾಸ್ಟ್ ಮಾಡದೆ ಇಲ್ಲಿ ಬಂದು ನಾನ್ ವೆಜ್ ಊಟ ಮಾಡ್ಕೊಂಡು ಹೋಗೋ ಜಾಗ ಇದು. ಸೊ ಬನ್ನಿ ಹೋಗೋಣ, ಹೋಗ್ಬಿಟ್ಟು ಒಳ್ಳೆ ನಾವು ಕೂಡ ಬೆಳಗ್ಗೆ ಬೆಳಗ್ಗೆ ಒಳ್ಳೆ ನಾನ್ ವೆಜ್ ಊಟ ತಿನ್ಕೊಂಡು ಬರೋಣ. ಅಫೋರ್ಡಬಲ್ ಪ್ರೈಸು, ರೀಸನಬಲ್ ಪ್ರೈಸಲ್ಲಿ ಕೊಡ್ತಿರುವಂಥ ನಾನ್ ವೆಜ್ Street food. ಇದೇನಿದು ಬಾತಾ ಕುಷ್ಕನಾ?
ಇದು ಕುಷ್ಕ, ವೆಜ್ ಕುಷ್ಕ ಇದು.
ವೆಜ್ ಕುಷ್ಕ.
ಹಾ, ವೆಜ್ ಕುಷ್ಕ ಇದು.
ಓಕೆ,
ಮತ್ತೆ ಇದು ಬೋಟಿ ಫ್ರೈ, ಇದು ಬೋಟಿ ಫ್ರೈ,
ತೋರಿಸಿ ಸರ್ ಹಂಗೆ ಒಂದ್ಸರಿ. ಓಕೆ, ಇದು ಎಲ್ಲಿದೆ?
ಬೋಟಿ ಫ್ರೈ, ಚಿಕನ್ ಫ್ರೈ ಇದೆ, ತಲೆ ಮಟನ್ ಇದೆ.
ಇದೇನಿದೆ?
ಇದು ಚಪಾತಿ, ಚಪಾತಿ ಇಡ್ಲಿ ನಾವೇ ರೆಡಿ ಮಾಡ್ತೀವಿ.
ಚಪಾತಿ ರೆಡಿ ಮಾಡ್ತೀರಾ ನೀವೇ? ಓಕೆ,
ಮತ್ತೆ ಪರೋಟ ಇದೆ,
ಪರೋಟನೇ ಸಿಗುತ್ತೆ.
ಪರೋಟನೇ ಸಿಗುತ್ತೆ.
ಒಂದ್ಸರಿ ಅದು ತೋರಿಸಿ ಸರ್ ಬನ್ನಿ.
ಪರೋಟ ಇಲ್ಲಿ ತಲೆ ಮಟನ್ನು, ಚಿಕನ್ ಫ್ರೈ, ತಲೆ ಮಟನ್ನು, ಚಿಕನ್ ತಿಸ್ಸೆ,
ಫ್ರೈ, ತಲೆ ಮಟನ್ನು, ಇದು chicken fry.
Chicken fry,
Okay, chicken fry, chicken masala ಎರಡೂ ಸಿಗುತ್ತೆ.
chicken masala, ಚಿಕನ್
ಓಕೆ, ತುಂಬ ವೆರೈಟಿ ಇರೋಂಗಿದೆ. ಇವೆಲ್ಲ ಏನಿದೆ?
ಇದೆಲ್ಲ ಚಿಕನ್ ಮಸಾಲೆ, ಚಿಕನ್ ಫ್ರೈ.
ಓಕೆ,
ಆಮೇಲೆ ಅಲ್ಲಿ ಒಂದು ಗ್ರೀನ್ ಚಿಕನ್ ಒಂದಿದೆ,
ಮುದ್ದೆ, ಮುದ್ದೆ
ಇದು
ವೆಜ್ ಸಾರು.
ಇದೆ, ಮುದ್ದೆ ವೆಜ್ ಸಾರು, ಇದು ಮುದ್ದೆ, ಇದು ವೈಟ್ ರೈಸ್,
ವೆಜ್ಜು ಸಿಗುತ್ತಾ? ಇದು ವಾವ್, ಮುದ್ದೆ, ವೈಟ್ ರೈಸು.
ಆಮೇಲೆ ಗ್ರೀನ್ ಚಿಕನ್,
ಎಲ್ಲಿದೆ ಗ್ರೀನ್
ಚಿಕನ್ ಮಸಾಲೆ ಸಾರು.
ಸಾರು? ಓಕೆ, ಎಲ್ಲಿದೆ ಗ್ರೀನ್ ಚಿಕನ್ನು?
ಅಲ್ಲೊಂದು ಗ್ರೀನ್ ಚಿಕನ್ ಇದೆ.
ಯಾವ ಗ್ರೀನ್ ಚಿಕನ್ ಅಂದ್ರೆ ಸರ್ ತೋರಿಸಿ.
ಇದು ಗ್ರೀನು.
ತೋರಿಸ್ಲೇ ಇಲ್ಲ.
ಓ,
ಗ್ರೀನ್ ಸಾರು.
ಇದೆಂಗೆ ಮಾಡೋದು?
ಇದು ಹಸಿಮೆಣಸು ಮತ್ತು ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕ್ಬಿಟ್ಟು ರುಬ್ಬಿ.
ಓಕೆ, ಒಂಥರ ಡಿಫ್ರೆಂಟ್ ಇರುತ್ತೆ.
ಹಾಂ, ಡಿಫ್ರೆಂಟ್ ಇರುತ್ತೆ, ಮೂರು ಡಿಫ್ರೆಂಟ್ ಆಗಿದೆ.
ಇದು ಹೆಸ್ರೇನಿದು ಹೋಟ್ಲ್ ಹೆಸರು?
ಇಲ್ಲಿ ಶೇಷಾದ್ರಿಪುರಂ ಬ್ಯಾಕ್ ಗೇಟ್ ಅಂತೀರಿ ಎಲ್ಲ ಹುಡುಗರೆಲ್ಲ, ಶೇಷಾದ್ರಿಪುರಂ ಬ್ಯಾಕ್ ಗೇಟ್.
ಓಮಿನಿಲಿ ಇಟ್ಕೊಂಡಿರ್ತೀರಾ?
ಹೌದೌದು, ಓಮಿನಿ ಊಟ.
ಸಿಂಪಲ್ ಓಮ್ನಿ ಊಟ ಅಂದ್ರೆ ಸಾಕಾ?
ಹೌದು, ರತ್ನಾಕರ್ ಅಂತ ಹೇಳಿದ್ರೆ ಎಲ್ಲ ಕಾಲೇಜ್ ಹುಡುಗರಿಗೆಲ್ಲ ಫುಲ್ ಇದು ಇದೆ.
ಎಲ್ಲ ಫೇಮಸ್ಸು. ಎಷ್ಟು ವರ್ಷದಿಂದ ಮಾಡ್ತಿರೋದು ನೀವು?
ಹೌದು, ಫೇಮಸ್. ನಾವಿಲ್ಲಿ ಒಂದು 15 ವರ್ಷ. ಹಾಂ ಹಾಂ, 15 ವರ್ಷ.
ಓ, 15 ವರ್ಷದಿಂದ. ಓಕೆ, ಟೈಮಿಂಗ್ಸು
ಹೌದು. ಟೈಮಿಂಗ್ಸ್ ಬೆಳಿಗ್ಗೆ 8 ಗಂಟೆಯಿಂದ ಮಧ್ಯಾಹ್ನ 2:30 3 ಗಂಟೆ. ಹಾಂ, 3 ಗಂಟೆಗೆಲ್ಲ ಕ್ಲೋಸ್.
2:30 3 ಗಂಟೆಗೆ ಎಲ್ಲ ಕಡೆ ಸ್ಟಾರ್ಟ್ ಆಗುತ್ತೆ, ನೀವೇನೇ ಕ್ಲೋಸ್ ಮಾಡ್ತೀರಾ?
ಇಲ್ಲ, ಕ್ಲೋಸ್. ಬೆಳಿಗ್ಗೆ 8 ಗಂಟೆಗೆ ಬರ್ತೀವಲ್ಲ, ಅದರಿಂದ ಬೆಳಿಗ್ಗೆ ಬೇಗ ಇದಾಗತ್ತೆ.
ಹಾಂ, ಸೊ ಒಟ್ಟಿನಲ್ಲಿ ನಿಮ್ಗೆ ಬೆಳಗ್ಗೆ ಊಟ, ಮಧ್ಯಾಹ್ನ ಊಟ
ಹಾಂ, ಮಧ್ಯಾಹ್ನ 2:30ಗೆಲ್ಲ ಕ್ಲೋಸ್ ಆಗಿರುತ್ತೆ. ಹೌದು ಹೌದು.
ಕ್ಲೋಸ್ ಆಗಿರುತ್ತೆ. ಸೊ ರೆಗ್ಯುಲರ್ ಆಗಿ ಏನೇನು ಸಿಗುತ್ತೆ ನಾರ್ಮಲ್ ಆಗಿ ಹೇಳ್ಬಿಡಿ ಒಂದ್ಸರಿ.
ರೆಗ್ಯುಲರ್ ಆಗಿ ಪರೋಟ, ಚಪಾತಿ, ಮುದ್ದೆ, ಕುಷ್ಕ, chicken fry, chicken masala, mutton liver, mutton ತಲೆ ಮಟನ್ನು ಎಲ್ಲ ಸಿಗುತ್ತೆ.
ಎಲ್ಲ ಸಿಗುತ್ತೆ.
ಹೌದು ಹೌದು.
ಎಲ್ಲ ರೇಟೆಲ್ಲ ಹೆಂಗೆ ಕೊಡ್ತೀರಾ?
ರೇಟೆಲ್ಲ ಕುಷ್ಕ 40 ರೂಪಾಯಿ, ಹಾಫ್ ಕುಷ್ಕ 20 ರೂಪಾಯಿ, ಪರೋಟ 30 ರೂಪಾಯಿ, ಮುದ್ದೆ ಒಂದು 20 ರೂಪಾಯಿ, ಚಿಕನ್ ಎಲ್ಲ 80 ರೂಪಾಯಿ.
ಓಕೆ,
ಚಿಕನ್ನು, ಲಿವರು, ಬೋಟಿ ಯಾವುದಾದ್ರು ತೊಗೊಳ್ಳಿ 80 ರೂಪಾಯಿ.
80 ರೂಪಾಯಿ. ಮಟನ್ ಎಲ್ಲ ಮಾಡ್ತೀರಾ ಹಾಗೆ?
80. ಮಟನ್ ಇಲ್ಲ, ಮಟನ್ ಇಲ್ಲ, ಚಿಕನ್ ಐಟಮ್ಸ್ ಅಷ್ಟೇ.
ಬೋಟಿ ತಲೆ ಮಾಂಸ ಬಿಟ್ಟರೆ ಚಿಕನ್ ಐಟಮ್ಸ್ಗಳು ಎಲ್ಲ 80, ಹಾಫು ಫುಲ್ ಅಂತ ಏನಿಲ್ಲ.
ಎಲ್ಲ 80 ರೂಪಾಯಿನೇ. ಹಾಫು ಫುಲ್ ಏನೂ ಇಲ್ಲ, 80 ರೂಪಾಯಿ.
Okay okay.
ಒಂದು ರೈಸು ಒಂದು ಚಿಕನ್ ತೊಗೊಂಡ್ರೆ 120 ರೂಪಾಯಿ.
ಸೊ ಕಾಲೇಜ್ ಹುಡುಗರೆಲ್ಲ ಬರ್ತಾರೆ.
ಹಾಂ, ಕಾಲೇಜ್ ಹುಡುಗರೆಲ್ಲ ಬರ್ತಾರೆ.
ಯಾವ್ದಿದ್ದು ಕಾಲೇಜು?
ಶೇಷಾದ್ರಿಪುರಂ ಕಾಲೇಜ್ ಇದು.
Okay okay.
ಆ ಕಡೆ ಮುಂದೆ ಜ್ಞಾನಜ್ಯೋತಿ ಇದೆ.
ಹಾಂ ಹಾಂ, ಸೊ ಸುತ್ತಮುತ್ತ ಕಾಲೇಜ್ಗಳು.
ಹೌದು, ಬಿಷಪ್ ಕಾಟನು, ಜ್ಞಾನಜ್ಯೋತಿ ಎಲ್ಲ ಸ್ಟೂಡೆಂಟ್ಸೇ ಜಾಸ್ತಿ ಇದ್ದಾರೆ. ಹೌದು.
Thank you sir.
Okay, thank you. Okay,
ಸಾಕು ಅನ್ಕೊಂಡು ಹೇಳ್ಕೊಳ್ಳಿ. ಇದಕ್ಕೆ ಚಿಕನ್ ಫ್ರೈ ಹಾಕ್ಸ್ಕೊಡೋಣ.
ಇದಕ್ಕೊಂದು ಚಿಕನ್ ಫ್ರೈ.
ಕುಷ್ಕ ಫೇಮಸ್ ಅಂತ ಊರಲ್ಲಿ ಸಿಕ್ಕಾಪಟ್ಟೆ ಕುಷ್ಕನೇ ಮೂವ್ಮೆಂಟ್ ಅಂತೆ, ದೊಡ್ಡ ತಪ್ಪಲಲ್ಲಿ ಮಾಡ್ಕೊಂಡ್ ಬಂದಿರ್ತಾರೆ. ಸೊ ಅದಕ್ಕೆ ಕುಷ್ಕ ತಗೊಂಡಿದ್ದೀನಿ. ಕುಷ್ಕಾಗೆ ಚಿಕನ್ ಫ್ರೈ. ಚಿಕನ್ ಫ್ರೈ ಸರ್ ಅರ್ಧ ಹಾಕಿ, ಅರ್ಧ ಅಂದರೆ ಬೇಕಾದ್ರೆ ಒಂದು 2-3 ಪೀಸ್ ಕಮ್ಮಿನೇ ಹಾಕಿ ಟೇಸ್ಟ್ ಮಾಡೋಕ್ಕೆ. ಗ್ರೇವಿ ಚೆನ್ನಾಗಿರುತ್ತೆ ಇದಕ್ಕೆ ಮ್ಯಾಚಿಂಗು. ಬಾಯಲ್ಲಿ ನೀರು ಬರ್ತಿದೆ ನೋಡ್ತಿದ್ರೇನೆ. ಆಹಾ, ಈರುಳ್ಳಿ ಹಾಕ್ಬಿಡಿ ಗುರು. ಅಣ್ಣ ನಿಂಬೆಹಣ್ಣಿದಾ? ನಿಂಬೆಹಣ್ಣು ಇದ್ರೆ ಕೊಡಿ, ಇಲ್ವಾ? ಓಕೆ, ಕಣ್ ಕುಗ್ತೈತಲ್ಲ ನೋಡಿ. ಗ್ರೇವಿ ಮಾತ್ರ ಸಕ್ಕದಾಗಿ ಕಾಣ್ತಿದೆ. ಹಾಕಿದ ತಕ್ಷಣ ಏನೇ ಮೇಲೆ ಗಮ್ ಅಂತಿದೆ ಗ್ರೇವಿ, ಘಮ ಮಜಾ ಇರುತ್ತಲ್ಲ. ಟೇಸ್ಟ್ ನೋಡೋಣ. ನನಗಂತೂ ಟೆಂಪ್ಟಿಂಗ್ ಆಗಿರೋದು ಏನಂದ್ರೆ ಈ ಚಿಕನ್ ಫಸ್ಟು ಚಿಕನೇ ಟ್ರೈ ಮಾಡ್ಬಿಡ್ತೀನಿ. ಮಸಾಲ ನೋಡ್ಗುರು ಹೆಂಗೆ ಹಾಕೋರೆ ಅಂತ. ಆಮೇಲೆ ಕಂಡ ಕೈಗೆ ಸಕ್ಕದಾಗಿ ಬರ್ತಿದೆ. ಆಹಾ ನೋಡು, ಪೀಸ್ ಜಾಸ್ತಿ ತಗೊಂಡು ಗ್ರೇವಿನಲ್ಲಿ ಹತ್ಕೊಂಡು ತಿನ್ಬೇಕು. ಬೆಳಗ್ಗೆ ಬೆಳಗ್ಗೆ ಮಾಂಸ ತಿನ್ನೋದೇ ಒಂಥರ ಮಜಾ ಅನ್ಸುತ್ತೆ ಅದು ಈ ಥರ.
ಗ್ರೇವಿನೇ ಮಜಾ ಬರೋದು, ಸಕ್ಕತ್ತಾಗಿದೆ ಗ್ರೇವಿ, ರುಚಿ ರುಚಿಯಾಗಿದೆ. ಚಿಕನ್ ತಿಂತಂದ್ರೆ ಗ್ರೇವಿ ಜೊತೆ ಬಾಯಲ್ಲಿ ಆ ಫ್ಲೇವರು ಸಕ್ಕತ್ತಾಗಿ ಸಿಗುತ್ತೆ. ಕುಷ್ಕ ಇದು ವೆಜ್ ಕುಷ್ಕ, ಆ್ಯಕ್ಚುಲಿ ನಾನ್ ವೆಜ್ ಅಲ್ಲ. ಚಿಕನ್ ಗಿಕನ್ ಏನು ಹಾಕಿರಲ್ಲ, ನೀವು ವೆಜ್ಜಾರು ಯಾರು ಆಗಿದ್ರು ಬಂದು ತಿನ್ಬೋದು. ಹೆಂಗಿದೆ ನೋಡಿ ರೈಸು, ಕಲರ್ಫುಲ್ ಆಗಿದೆ. ಇಷ್ಟೊಂದು ಕಲರ್ ಹೆಂಗೆ ಹಿಡ್ಕೊಳ್ಳುತ್ತೆ ಗೊತ್ತಿಲ್ಲ, ಬಟ್ ಟ್ರೈ ಮಾಡ್ತಾರೆ ದಿನ. ಸಿಂಪಲ್ ಆಗಿದೆ ರೈಸು, ನಾರ್ಮಲಾಗಿ ನಾರ್ಮಲ್ ಮಸಾಲ ಹಾಕಿ ಮಾಡಿರೋವಂಥದ್ದು. ರೈಸು ಸಿಕ್ಕಾಪಟ್ಟೆ ಸಿಂಪಲ್ ಆಗಿದೆ. ಅಂದರೆ ಸ್ವಲ್ಪ ಫ್ಲೇವರು, ಈ ಟೊಮೊಟೊ ಬಾತ್ ಹೆಂಗಿರುತ್ತಲ್ಲ ಆ ಒಂಥರ ಫ್ಲೇವರು, ಬಾತ್ ಥರ ಫ್ಲೇವರ್ ಸಿಗುತ್ತೆ. ಬಟ್ ಸ್ವಲ್ಪ ಸಿಂಪಲ್ ಅಂತ ಅನಿಸ್ತು. ಅವ್ರು ಹೇಳ್ದಂಗೆ ಚಿಕನ್ ಗ್ರೇವಿ ಏನಿದೆಯಲ್ಲ, ಈ ಗ್ರೇವಿ ಜೊತೆ ತಿನ್ನಬೇಕು, ಅವಾಗೆ ಮಜಾ. ಈ ಚಿಕನ್ ಗ್ರೇವಿನ ಹಾಕೊಂಡು ಸ್ವಲ್ಪ ನಿಮಗೆ ಆ ಸ್ಪೈಸಿನೆಸ್ ಏನಿದೆ, ರುಚಿ ಏನಿದೆ, ಆ ಟೇಸ್ಟ್ ಏನಿದೆ ಬೂಸ್ಟ್ ಆಗುತ್ತೆ ಬಾಯಲ್ಲಿ ಗ್ರೇವಿ ಜೊತೆ. ಗ್ರೇವಿ ಮಾತ್ರ ಸಖತ್ತಾಗಿದೆ ಚಿಕನ್ದು. ಆಹಾ, ಚೆನ್ನಾಗಿದೆ. ಗ್ರೇವಿ ಜೊತೆ ಮಜಾ ಇದೆ ಗುರು. ಬರೀ ಬರೀ ಕುಷ್ಕ ಅಷ್ಟೊಂದೇನು ಮಜಾ ಇಲ್ಲ, ನಾರ್ಮಲ್ ಫ್ಲೇವರ್ ಥರ ಅನಿಸುತ್ತೆ. ಬಟ್ ಗ್ರೇವಿ ಜೊತೆ ಆಮೇಲೆ ಪೀಸು ಸ್ವಲ್ಪ ಗ್ರೇವಿ ಹಾಕ್ಕೊಂಡು ರೈಸ್ ಜೊತೆ ತಿಂದರೆ ಸಖತ್ತಾಗಿದೆ. ಇದು ಆ್ಯಕ್ಚುಲಿ ನಾನು ಸ್ವಲ್ಪ ಆಫು ಅಲ್ಲ ರೈಸು, ಇನ್ನು ಆಫಲ್ಲೂ ಆಫು ಟೇಸ್ಟ್ ಮಾಡೋದಕ್ಕೆ ಅಂತ ತೊಗೊಂಡೆ. ನಿಮ್ಗೆ ಹಾಫ್ ಕುಷ್ಕ 20 ರೂಪಾಯಿ, ಫುಲ್ 40 ರೂಪಾಯಿ ಆಫು ಕೊಡ್ತಾರಂತೆ. ಚಿಕನು ಅಷ್ಟೇ, ಇನ್ನೊಂದು 2 ಪೀಸ್ ಜಾಸ್ತಿ ಕೊಡ್ತಾರೆ. ಟೇಸ್ಟ್ಗೆ ಅಂತ ಸ್ವಲ್ಪ ಕಮ್ಮಿ ತೊಗೊಂಡೆ ನಾನು. ಬೇರೆ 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 ಇನ್ನೂ ಡಿಶಸ್ ಇದ್ದಾವಲ್ಲ, ಟ್ರೈ ಮಾಡ್ತೀನಿ. ಬೋಟಿ ತಲೆ ಮಾಂಸ ಎಲ್ಲ ಇದೆ, ಪರೋಟ ತಗೊಂಡು ಬೋಟಿ ಎತ್ಕೊಬಿಡೋಣ. ಅಣ್ಣ ಒಂದು ಸ್ವಲ್ಪ ಚೆನ್ನಾಗಿ ಬೆಂದಿರೋದು ಕೊಡಿ. ಅಲ್ಲ ಹೇಳಿದಷ್ಟೇ, ಹಂಗೆ ಮಾಡ್ತೀರಾ? ಓ ಇಷ್ಟೇ. ಇದಕ್ಕೆ ಯಾವ್ದು ಬೆಸ್ಟು? ಬೋಟಿನಾ?
ಬೋಟಿ ಇವತ್ತು
ಬೋಟಿ ಚೆನ್ನಾಗಿರುತ್ತೆ, ಯಾವ್ದು ಚೆನ್ನಾಗಿ? ಇದು ಯಾವ್ದೋ ಗ್ರೀನ್ ಚಿಕನ್ ಐತಲ್ಲ, ಅದು ಎರಡು ಹಾಕಿ, ಸೈಡ್ ಸೈಡ್ಗೆ ಹಾಕಿ. ಗ್ರೇವಿ ಮಿಕ್ಸ್ ಆಗಬಾರ್ದು, ಸೈಡ್ ಸೈಡ್ಗೆ ಹಾಕಿ. ಹಾಂ, ಇದನ್ನ ತಳ್ಬಿಟ್ಟು ಹಾಕಿ, ಪರವಾಗಿಲ್ಲ. ನೋಡ್ಬೋಣ ನಾನು ಹೆಂಗಿರುತ್ತೆ ಅಂತ. ಇದು ಸ್ವಲ್ಪ ಟೆಂಪ್ಟಿಂಗ್ ಆಗಿದೆ ಇದು ಗ್ರೀನ್ ಚಿಕನು. ಸಾಕ್ಬಿಡಿ ಸಾಕ್ಬಿಡಿ.
Double item
paratha ಜೊತೆ ಬೋಟಿ ಮತ್ತೆ ಇದು ಗ್ರೀನ್ ಚಿಕನ್ ಅಂತೆ. ಗ್ರೀನ್ ಚಿಕನ್ ಇದು ಯೆಲ್ಲೋ ಚಿಕನ್ ಥರ ಇದೆ, ಗ್ರೀನ್ ಚಿಕನ್ ಥರ ಇಲ್ಲ, ಯೆಲ್ಲೋ ಚಿಕನ್ ಥರ ಇದೆ. ಬಟ್ ಪರೋಟಾಗೆ ಎರಡೂ ಚೆನ್ನಾಗಿರುತ್ತೆ ನನ್ನ ಪ್ರಕಾರ, ಯಾಕಂದರೆ ಗ್ರೇವಿ ಇದು ಗಟ್ಟಿ ಗಟ್ಟಿಯಾಗಿದೆ, ಇದು ಕೂಡ ಗಟ್ಟಿ ಗ್ರೇವಿ. ನಾರ್ಮಲಾಗಿ ಪರೋಟ ಜೊತೆ ನಿಮಗೆ ಬೋಟಿ ಚೆನ್ನಾಗೇ ಇರುತ್ತೆ. ಒಂದು ರೌಂಡ್ ನೋಡ್ಬಿಡಿ ಒಂದ್ಸರಿ, ಕಣ್ ತುಂಬಿಸ್ಕೊಬಿಡಿ ಹೆಂಗಿದೆ ಅಂತ. ಚಿಕನ್ ಮಾತ್ರ ಚೆನ್ನಾಗಿದೆ ಗುರು ಇವ್ರ ಹತ್ರ ನೋಡಿ, ಸಖತ್ತಾಗಿ ಬೆಂದಿದೆ ನೀಟಾಗಿ. ಚಿಕನ್ ಗ್ರೇವಿ ಜೊತೆ ಹತ್ಕೊಂಡು ತಿನ್ಬಿಡೋಣ, ಗಟ್ಟಿಯಾಗಿದೆ ಗ್ರೇವಿ, ಒಂಥರ ಚಿಲ್ಲಿ ಚಿಕನ್ ಗ್ರೇವಿ ಥರ. ಒಂದು ಸ್ವಲ್ಪ ಹೆಂಗಿರುತ್ತೆ ಚಿಲ್ಲಿ ಚಿಕನ್ ಗ್ರೇವಿ ಗಟ್ಟಿ ಆ ಥರ.
ಮಜವಾಗಿದೆ. ಸ್ವಲ್ಪ ಅರಿಶಿನ ಎಲ್ಲ ಜಾಸ್ತಿ ಹಾಕಿದ್ರು, ಮೈಲ್ಡಾಗಿದೆ ರುಚಿ ಕೂಡ, ಜಾಸ್ತಿ ಖಾರ ಇಲ್ಲ, ಮೈಲ್ಡಾಗಿರೋ ರುಚಿ. ಚಿಕನು ಅಷ್ಟೇ ಚೆನ್ನಾಗಿ ಬೆಂದಿರೋದಕ್ಕೆ ಗೊತ್ತಾಗ್ತಾ ಇಲ್ಲ ನಿಮಗೆ. ಮಸಾಲೆ ಜೊತೆ ನೀಟಾಗಿ ಕಚ್ಕೊಂಡು ತಿನ್ಬಿಡ್ಬೋದು. ಪರೋಟ ಜೊತೆ ನಿಮಗೆ ನಾರ್ಮಲಾಗಿ ಚಿಕನ್ ತಿಂತಿದ್ರೆ ಪರೋಟ ಚಿಕನ್ ಫುಲ್ಲು ಮಿಕ್ಸ್ ಆಗೋದ್ರೆ ಗೊತ್ತಾಗೋದೇ ಇಲ್ಲ ತಿನ್ನೋದು. ಪರೋಟನೂ ಓಕೆ, ಬಿಸಿ ಬಿಸಿ ಇರ್ಬೇಕು ಪರೋಟ ಮಾತ್ರ ಮಸ್ತ್ ಇರೋದು ಇದಕ್ಕೆ. ಬಟ್ ಚಿಕನ್ ಬಿಸಿ ಬಿಸಿ ಇದೆ. ಬೋಟಿ ಕಡೆ ಹೋಗ್ಬಿಡೋಣ. ಹಾಂ, ನಮ್ಗೆ ಕೆಲಸನೇ ಕೊಟ್ಟಿಲ್ಲ ಇವರು, ನೀಟಾಗಿ ಅವರೇ ಹರ್ಕೊಂಡು ಕೊಟ್ಬಿಟ್ರು. ಎಷ್ಟಲ್ಲ ಜಾಸ್ತಿ ಬೋಟಿ ಎತ್ಕೊಂಡು ತಿನ್ನಬೇಕು. ನನ್ನ ಪ್ರಕಾರ ಚಿಕನ್ಗಿನ್ನ ಬೋಟಿ ಚೆನ್ನಾಗಿರುತ್ತೆ ಇನ್ನು, ಯಾಕಂದರೆ ಸ್ವಲ್ಪ ಕೆಂಪು ಮಸಾಲ ಖಾರ ಖಾರವಾಗಿ ಮಜಾ ಇರುತ್ತೆ. ಓ ಬೋಟಿ ಅದ್ಭುತ, ಸಕ್ಕತ್ತಾಗಿದೆ ಬೋಟಿದು. ಈ ಪರೋಟ ಫ್ಲೇವರ್ಗಿನ್ನ ಬೋಟಿ ಫ್ಲೇವರ್ ಜಾಸ್ತಿ ಸಿಗ್ತದೆ ಗುರು. ಬೆಳಗ್ಗೆ ಬೆಳಗ್ಗೆ ಈ ಥರ ಸ್ಟ್ರೀಟ್ ಫುಡ್ ಸೂಪರ್ ಅಲ್ಲ. ನಾರ್ಮಲಾಗಿ ಎಲ್ಲ ಕಡೆ ನಿಮಗೆ ಬೆಳಗ್ಗೆ ಸಿಗಲ್ಲ, ಆಲ್ಮೋಸ್ಟ್ ಮಧ್ಯಾಹ್ನನೇ ಸಿಗೋದು ಬೆಂಗಳೂರಲ್ಲಿ ಎಲ್ಲರಾಗಲಿ ಸ್ಟ್ರೀಟ್ ಫುಡ್ಡು. ಅದೇ ಬೆಂಗಳೂರು ಬೆಳಗ್ಗೆ ಬೆಳಗ್ಗೆ ಸಿಗುತ್ತೆ. 8 ಗಂಟೆಯಿಂದ ನಿಮಗೆ ಬೋಟಿ, ಪರೋಟ, ಚಿಕನು, ತಲೆ ಮಾಂಸ ಎಲ್ಲ ಸಿಗುತ್ತೆ. ಸಾಕು ಅಂದ್ಕೊಂಡಿದ್ದೀನಿ ನನಗೆ, ಹೊಟ್ಟೆ ತುಂಬೋಯ್ತು. ಇದು ತಿಂದರೆ ಹೊಟ್ಟೆ ತುಂಬೋಗುತ್ತೆ. ಹಾಫ್ ಕುಷ್ಕ ಒಂದು ಯಾವ್ದಾದ್ರು ಸೈಡ್ಸ್ ತೊಗೊಂಡ್ರೆ ಸಾಕು. ನಾವು ಸ್ವಲ್ಪ ಕಮ್ಮಿನೇ ತೊಗೊಂಡಿದ್ವಿ. ಶೇಷಾದ್ರಿಪುರಂ ಕಾಲೇಜ್ ಹತ್ರ ಬಂದರೆ, ಯಲಹಂಕ ನ್ಯೂಟೌನ್ ಕಡೆ ಬಂದರೆ ಒಂದ್ಸರಿ ಬನ್ನಿ, ಟ್ರೈ ಮಾಡಿ. 15 ವರ್ಷದಿಂದ ಇದ್ರಂತೆ. ಆಲ್ಮೋಸ್ಟ್ ಯಾರಾದ್ರು ವೀಡಿಯೋ ನೋಡ್ತಿದ್ರೆ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ ನನ್ನ ಪ್ರಕಾರ. ಗೊತ್ತಿಲ್ದಿರೋರು ಏನಾದ್ರು ಬಂದರೆ ಒಂದ್ಸರಿ ಬಂದು ಟ್ರೈ ಮಾಡಿ, ಚೆನ್ನಾಗಿದೆ. ಎಲ್ಲಾನು ನೀವು ಏನಾದ್ರು ತೊಗೊಳ್ಳಿ, ಬೋಟಿ, ತಲೆ ಮಾಂಸ, ಚಿಕನ್ನು ಏನಾದರೂ ತೊಗೊಂಡ್ರು 80 ರೂಪಾಯಿ. ಹಾಫು ಫುಲ್ ಅಂತ ಏನಿಲ್ಲ, ಒಂದು ಫಿಕ್ಸ್ ಆಗಿ ಒಂದಷ್ಟು ಹಾಕ್ಕೊಡ್ತಾರೆ, 80 ರೂಪಾಯಿ. ಪರೋಟ ಎಲ್ಲ, ಪರೋಟ ಚಪಾತಿ ಎಲ್ಲ 30 ರೂಪಾಯಿ, ಕುಷ್ಕ 20 ರೂಪಾಯಿ, 40 ರೂಪಾಯಿ. ಓಕೆ, ವರ್ತ್ ಅನಿಸ್ತು. ಯಾಕಂದರೆ ಕ್ವಾಲಿಟಿನೂ ಹಂಗೆ ಇದೆ, ಚೆನ್ನಾಗಿದೆ ಕ್ವಾಲಿಟಿ. ಸ್ಟ್ರೀಟ್ ಫುಡ್ದು ಅಂತ ಅನ್ಸೋದಿಲ್ಲ, ಅಷ್ಟೊಂದು ಚೆನ್ನಾಗಿದೆ. ಹೈಜೀನ್ ಕೂಡ ಚೆನ್ನಾಗಿದೆ, ಹೈಜೀನ್ ಕೂಡ ಮೇಂಟೈನ್ ಮಾಡ್ತಿದ್ದಾರೆ. ಓಮ್ನಿಲ್ ತಂದು ಮಾರುವಂಥದ್ದು, ಧೂಳು ಗಿಳೇನು ಜಾಸ್ತಿ ಇರಲ್ಲ. ಯಾಕಂದರೆ ಪಾರ್ಕ್ ಅಂದರೆ ಈಗ ಒಳಗಡೆ ಇರುವಂಥದ್ದು, ಮೇನ್ ರೋಡಿಂದ ಸ್ವಲ್ಪ ಒಳಗಡೆ ಪಕ್ಕದಲ್ಲೇ ಇರೋದು. ಬೆಸ್ಟ್ ಫುಡ್ ಗುರು. ಬೆಳಗ್ಗೆ ಮಧ್ಯಾಹ್ನ ಯಾವಾಗಾರು ಬನ್ನಿ, 2:30ವರೆಗೂ ಅಷ್ಟೇ ಇರೋದು. ಅಂದರೆ ನಿಮ್ಗೆ 2:30 ಬರ್ತಾ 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 ಕಮ್ಮಿ ಆಗೋಗುತ್ತೆ ಐಟಮ್ಗಳು. ನಾನು ಒಂದ್ಸರಿ ಬಂದಿದ್ದಾಗ ಒಂದು 12:30ಗೆ ಬಂದಿದ್ದೆ, 2-3 ಐಟಮ್ ಖಾಲಿನೇ ಆಗೋಗಿತ್ತು. ಸೊ ವೀಡಿಯೋನೇ ಮಾಡೋಕ್ಕಾಗಿಲ್ಲ, ಸುಮ್ಮನೆ ಹೋಗಿದ್ದೆ ತಿನ್ಕೊಂಡು. ಸೊ ಅದಕ್ಕೆ ಈ ಸರಿ ಬೇಗ ಬಂದು ವೀಡಿಯೋ ಮಾಡ್ತಿದ್ದೀನಿ, ಬೆಳಗ್ಗೆನೇ ಬಂದ್ಬಿಟ್ಟೆ ಅದಕ್ಕೋಸ್ಕರ. ಸೊ ಬನ್ನಿ, ಸುತ್ತಮುತ್ತ ಬಂದರೆ ಬಂದು ಟ್ರೈ ಮಾಡಿ. ಬಾಯ್ ಗುರು. ತಲೆ ಮಾಂಸ ಚೆನ್ನಾಗಿ ಬಂದಿದ್ಯಾ? ಇದೆತ್ಕೋ ಇದೆತ್ಕೋ, ಈ ಕಡೆ ಇದು. ಹಾಂ, ಹೆಂಗಿದೆ ಹೇಳ್ಬೇಕು ಇನ್ನು ಫಸ್ಟ್.
ಸ್ವಲ್ಪ ಆಳ
ಲೈಟಾಗಿ ಹಾರ್ಡಿದೆ.
ಲೈಟಾಗಿ ಆಡಿದೆ, ಫುಲ್ ಬೆಂದೋಗಿಲ್ಲಲ್ಲ.
ಇಲ್ಲ, ಫುಲ್ ಬಾಯ್ಲ್ ಆಗಿದೆ.
ಹೆಂಗಿದೆ ಟೇಸ್ಟ್ ಹೆಂಗಿದೆ?
ಪರವಾಗಿಲ್ಲ, ಚೆನ್ನಾಗಿದೆ, ಮೈಲ್ಡ್ ಆಗಿದೆ. ಏನು ಅಷ್ಟು ಹೇಳ್ಕೊಳ್ಳೋಷ್ಟು ಖಾರ ಆ ಥರ ಎಲ್ಲ ಏನಿಲ್ಲ. ಆ್ಯಕ್ಚುಲಿ ನಾನ್ ವೆಜ್ ಫುಡ್ ಅಂದರೆ ಸ್ವಲ್ಪ ಖಾರ ಸ್ಪೈಸಿ ಇದ್ರೇ ಮಜಾ ಸಿಗೋದು. ಲೈಟಾಗಿ ಮೈಲ್ಡ್ ಆಗಿದೆ, ತಿನ್ಬೋದು ಆರಾಮಾಗಿ.